ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಇವತ್ತು ರೊಟ್ಟಿ ಮತ್ತು ಕೋಸುಂಬ ಪಲ್ಯ ಮಾಡ್ತಾಯಿದ್ದೀನಿ. ಈ ಕೋಸುಂಬ ಪಲ್ಯಕ್ಕೆ ಮಾಮೂಲಿ ನಾನು ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಜೊತೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋದು. ಆಮೇಲೆ ಅದನ್ನು ನಾನು ಆಲ್ರೆಡಿ ಕೋಸನ್ನ ಬೇಯಿಸಿ ಒಂದು ಕೂಗು ವಿಷಲಲ್ಲಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಬೆಂದಿರೋದನ್ನ ಇದ್ರ ಮಿಶ್ರಣನ ಅದರೊಳಗಡೆ ಹಾಕಿದ್ರೆ, ಅರಿಶಿನ ಮತ್ತು ಉಪ್ಪನ್ನು ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ. ಒಂದು ಐದು ನಿಮಿಷ ಅಷ್ಟೇ, ಸಿಂಪಲಾಗಿ ಆಗ್ಬಿಡುತ್ತೆ. ಬೇಕು ಅಂದರೆ ಕಾಯಿ ತುರಿನ ಹಾಕ್ಕೋಬೋದು. ನಾನು ಕೂಡ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ರೆಸಿಪಿನ ನಾನು ಆಲ್ರೆಡಿ ತೋರಿಸಿದ್ದೀನಿ ವಿಡಿಯೋದಲ್ಲಿ. ನೆಕ್ಸ್ಟ್ ಇಲ್ಲಿ ತರಕಾರಿ ಸಾಂಬಾರಿಗೂ ಕೂಡ ಎಲ್ಲ ತರಕಾರಿಗಳನ್ನ ಬೀನ್ಸು, ಮೂಲಂಗಿ, ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಬೇಳೆ ಎಲ್ಲನೂ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ಗೆ ನಾನು ಖಾರಕ್ಕೆ ಕಾಯಿ ತುರಿ, ಖಾರದ ಪುಡಿ, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು, ಸ್ವಲ್ಪ ಹುಣಸೆ ಹಣ್ಣು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದೇ ವಿಷಲ್ನ ನಾನು ಕೂಗಿಸ್ತೀನಿ. ಯಾಕಂದರೆ ತರಕಾರಿಗಳು ತುಂಬ ಬೆಂದೋದರೆ ಚೆನ್ನಾಗಿರಲ್ಲ. ಹಾಗಾಗಿ ಒಂದೇ ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮೇಲೊಗ್ಗರಣೆ ಬೇಕಾದ್ರೆ ಕೊಡ್ಕೋಬೋದು. ತಿಂಡಿ ಮಾಡ್ಕೋತಾ ಇರ್ಬೇಕಾದ್ರೆ ಸಾಂಬಾರನ್ನು ಕೂಡ ಪ್ರಿಪ್ರೇಷನ್ ಮಾಡ್ಕೊಬಿಟ್ರೆ ಕೆಲಸಗಳು ಬೇಗ ಆಗುತ್ತೆ. ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಹಾಗಾಗಿ ಬೆಳಗ್ಗೆ ಟೈಮೇ ನಾನು ಸಾಂಬಾರನ್ನ ಮಾಡಿ ಇಟ್ಬಿಡ್ತೀನಿ. ಇಲ್ಲಿ ನನ್ನ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಬೇಗನೆ ತಿಂಡಿ ಮಾಡಬೇಕು. ಡೈಲಿ ಬೇಗನೆ ಹೋಗ್ತಾರೆ. ನಮ್ಮ ಮನೆಯವರು ಕೂಡ, ಅವ್ರಿಗೂ ಎಕ್ಸಾಮ್ ಮಕ್ಕಳಿಗೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಅವರು ಕೂಡ ಬೇಗನೆ ಹೋಗ್ತಾರೆ. ಇಲ್ಲಿ ರೊಟ್ಟಿಗೆ ಮಾಮೂಲಿ ನಾನು ಬೇಯಿಸ್ಕೊಂಡಿರ್ತೀನಿ. ಅದು ಬೇಯಿಸ್ಕೊಂಡು ಇಟ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಅಕ್ಕಿ ಹಿಟ್ಟಿನ ಪೌಡರ್ನ ಇದರೊಳಗಡೆ ಹಾಕಿ ನೀಟಾಗಿ ರೊಟ್ಟಿ ತೊಟ್ಟಿದ್ರೆ ರೊಟ್ಟಿ ರೆಡಿ ಆಗುತ್ತೆ. ನಂಗೆ ಈ ಥರ ಮರದ ಮೇಲೆ ಮಣೆ ಇಟ್ಕೊಂಡು ರೊಟ್ಟಿ ತೊಟ್ಟೋದು ತುಂಬ ಇಷ್ಟ. ಕೆಳಗಡೆ ಎಲ್ಲ ಹರಗುತ್ತೆ ಅಂದ್ಬಿಟ್ಟು ನಾನು ಮಾಡ್ಕೊಳ್ಳಲ್ಲ. ಐದು ನನಗೆ ರೊಟ್ಟಿ ತೊಟ್ಟೋದು ಇಷ್ಟ, ಬೇಗ ಇಷ್ಟ. ನನಗೂ ಕೂಡ ರೊಟ್ಟಿ ಅಂದರೆ ತುಂಬ ಇಷ್ಟ, ನನ್ನ ಮಗನಿಗೂ ಇಷ್ಟ. ನನ್ನ ಮಗ ಆಲ್ರೆಡಿ ತಿಂತಾ ಇದ್ದಾನೆ. ನನ್ನ ಮಗಳು ಅವಳ ಪಾಡುಗಳು, ಇವಾಗ ಶುಕ್ರವಾರ ಅಲ್ವಾ, ಅವಳು ಫ್ರೆಶಪ್ ಆಗಿ ಅವಳು ದೇವ್ರಿಗೆ ದೀಪ ಹಚ್ತಾರೆ. ನಾನೇ ಹಚ್ಚಬೇಕು ಅಂತ ಏನಿಲ್ಲ. ಗುರುವಾರ ಮಾತ್ರ ನಾನು ಬೆಳಗ್ಗೆ ಎದ್ದು, ಶನಿವಾರ ಮಾತ್ರ ನಾನು ಹಚ್ಚುತ್ತೀನಿ. ಮಿಕ್ಕಿದ ದಿವಸ ಯಾರಾದರೂ ಸರಿ ಒಬ್ಬರು ಹೂ ಕೂದಿಟ್ರೆ ಅವರೇ ಯಾರಾದರೂ ಒಬ್ಬರು ದೀಪ ಹಚ್ಬಿಡ್ತಾರೆ. ಇಲ್ಲಿ ನನ್ನ ಮಗಳು, ನಮ್ಮ ಮನೆಯವರು ಅವರು ಕೂಡ ತಿಂಡಿ ತಿಂತಾವ್ರೆ. ನನ್ನ ಮಗ ಬೇಗನೆ ರೆಡಿಯಾಗಿ ಅವ್ನು ಹೋದ. ಇಲ್ಲಿ ಮೆಹಂದಿ ಸೊಪ್ಪಿದೆ ನಮ್ಮ ಗಿಡದಲ್ಲಿ, ನಾನೇ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ವೈಟ್ ಹೇರ್ ಬರ್ತಾಯಿದೆ, ಅದಕ್ಕೋಸ್ಕರ ಬರೀ ಮೆಹಂದಿ ಸೊಪ್ಪನ್ನು ಹಾಕಿ ಇದನ್ನು ಪೇಸ್ಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಡ್ತೀನಿ. ಯಾಕಂದರೆ ಚೆನ್ನಾಗಿ ಅದು ಕಲರ್ ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ಅಕ್ಕಿ ಮಾಡ್ಕೊಂಡಿದ್ದೆ, ಕೇರ್ ಇಟ್ಟಿರಲಿಲ್ಲ, ಹಾಗಾಗಿ ಅಕ್ಕಿ ಎಲ್ಲ ಕೇರ್ಕೋತಾ ಇದ್ದೀನಿ ನೀಟಾಗಿ. ಬೇಗ ಬೇಗನೆ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿಬಿಟ್ರೆ ಮಿಕ್ಕಿದ ಕೆಲಸಗಳನ್ನ ಅವರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಬಟ್ಟೆ ವಾಶ್ ಮಾಡಿದ್ದೆ, ಬಟ್ಟೆಗಳು ಒಣಗಿದ್ದು, ಅವನು ಕೂಡ ಎಲ್ಲನೂ ನೀಟಾಗಿ ನೀಟಾಗಿ ಮಡ್ಚಿಡ್ತಾ ಇದ್ದೀನಿ. ಮತ್ತು ಐರನ್ ಮಾಡೋ ಬಟ್ಟೆಗಳನ್ನ ಬೇರೆ ಹಾಕ್ತಾಯಿದ್ದೀನಿ. ಕೆಲಸಗಳು ಬೇಗ ಆಗ್ಬಿಡ್ಬೇಕು. ಅವತ್ತಿನ ಕೆಲಸ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಆ ಕೆಲಸಗಳನ್ನ ಅವತ್ತು ನಾನು ಮುಗಿಸೇ ನಾನು ಬೇರೆ ಕೆಲಸಕ್ಕೆ ಹೋಗೋದು. ಸ್ವಲ್ಪ ಬೆಣ್ಣೆ ತೆಗಿಬೇಕಾಗಿತ್ತು, ಆ ಕೆಲಸನೂ ಮುಗಿಸ್ದೆ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಬೆಣ್ಣೆ ತೆಗೆಯೋದು ಮತ್ತು ತುಪ್ಪ ಮಾಡೋ ರೆಸಿಪಿ ಇದೆ, ಬೇಕು ಅಂದರೆ ಅಲ್ಲಿ ನೋಡ್ಬೋದು ನೀವು. ಅದನ್ನು ಕೂಡ ಎಲ್ಲ ಮುಗಿಸಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಮೆಹಂದಿ ಸೊಪ್ಪನ್ನ ಕುಯ್ಕೊಂಡು ಅದನ್ನು ಪೇಸ್ಟ್ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ, ಯಾಕಂದರೆ ಕಲರ್ ಚೆನ್ನಾಗಿ ಬಿಡುತ್ತೆ ಅಂತ. ನನ್ನ ಹೇರಲ್ಲಿ ವೈಟ್ ಹೇರ್ ಬರ್ತಾಯಿದೆ, ಅದಕ್ಕೋಸ್ಕರ ಹೇರ್ ಪ್ಯಾಕ್ ಮಾಡಿಕೊಂಡೆ. ಇದನ್ನು ಇದನ್ನು ಒಂದು ತ್ರೀ ಅವರ್ಸ್ ಹಾಗೆ ಬಿಡಬೇಕು. ಹಾಗೆ ಬಿಡೋದ್ರಿಂದ ಅದು ಏನಾಗುತ್ತೆ, ಬಿಸಿಲಲ್ಲಿ ಒಣಗೋದ್ರಿಂದ ಅದು ಕಲರ್ ಚೆನ್ನಾಗಿ ವೈಟ್ ಹೇರ್ಗೆ ಇಟ್ಕೊಳ್ಳುತ್ತೆ, ಬ್ರೌನ್ ಕಲರು ಬರುತ್ತೆ ನೀಟಾಗಿ. ಯಾವುದೇ ರೀತಿ ಕೆಮಿಕಲ್ಸ್ ಇದರಲ್ಲಿ ಆ್ಯಡ್ ಆಗಿರಲ್ಲ, ನ್ಯಾಚುರಲಾಗಿ ತುಂಬ ಚೆನ್ನಾಗಿರುತ್ತೆ. ಕೂದಲು ಆರೈಕೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ವಾರಕ್ಕೊಂದ್ಸಲ ಈ ಥರ ಮಾಡ್ಕೋತೀನಿ, ನೀವು ಕೂಡ ಟ್ರೈ ಮಾಡಿ.
ಫೈನಲಿ ಎಲ್ಲ ಕೆಲಸ ಮುಗ್ದು ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ.
ಬರ್ತೀನಿ ಬರ್ತೀನಿ.
ದಯವಿಟ್ಟು ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟು ನನಗೆ ಬೇಕು. Thank you.